ಈ ಏನಾಗಿದೆ, ನಮ್ಮ ಕೊಪ್ಪಳ ಪೊಲೀಸ್ ಜಿಲ್ಲಾ ಕೊಪ್ಪಳ ಪೊಲೀಸ್ ಇಲಾಖೆಯಲ್ಲಿ ವಿವಿಧ ಸ್ಟೇಷನ್ಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂತಹ PSIಗಳವರಿಗೆ ಈ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಮೊನ್ನೆ ತಾನೇ ಕಾರಟಗಿ ಪೊಲೀಸ್ನ ಒಂದು ನ್ಯೂಸ್ ಬ್ರೇಕ್ ಮಾಡಿದ್ವಿ ನಾವು. ಒಬ್ಬ ದುರ್ಗೇಶನ್ನ ಮತ್ತು ಆತನ ಮಾವನ್ನ ರಾತ್ರಿ 12 ಗಂಟೆ ಕರೆಸ್ಕೊಂಡು ಹಿಗ್ಗಾಮುಗ್ಗ ಬಡ್ದಿದ್ದ ವಿಚಾರ ಒಂದು ಸುದ್ದಿ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ದೂರು ಪ್ರಾಧಿಕಾರದವರು ರಿಪ್ಲೈ ಮಾಡಿದ್ದಾರೆ. ಇನ್ನೇನಲ್ಲಿ ದೂರು ದಾಖಲಾಗ್ತಾ ಇದೆ, ಮುಂದೆ ನೋಡೋಣ. ಆದ್ರೆ ಈ ನೋವು, ಈ ಸುದ್ದಿ ಮಾಸುವ ಒಂದು ಗಳಿಗೆಯಲ್ಲಿ ಇದ್ದಂತ ಸಂದರ್ಭ ಇವತ್ತು ಒಂದು ಸುದ್ದಿ ಬೆಳಕಿಗೆ ಬಂದಿದೆ. ಇವತ್ತೇ ನಡೆದಿರ್ತಕ್ಕಂಥ ಸುದ್ದಿ ಅದು. ಇದು ಎಂಥ ಸುದ್ದಿ ಅಂತಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಆ ವ್ಯಕ್ತಿ ಬಸವ ತತ್ವವನ್ನ ಅನುಸರಿಸತಕ್ಕಂಥ ವ್ಯಕ್ತಿ, ಮೂಲ ದಲಿತ ಸಮಾಜಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ. ಆತ ಇದುವರೆಗೂ ಯಾರಿಗೂ ಒಂಟಕ್ಷರದಿಂದ ಮಾತನಾಡಿದ್ ನಾನಂತೂ ಕೇಳೇ ಇಲ್ಲ. ಇನ್ನು ಉಳಿದಿರ್ತಕ್ಕಂಥವ್ರ ಬಗ್ಗೆ ನಾನು ಮಾತಾಡೋದು ಇಲ್ಲ, ಯಾಕಂದ್ರೆ ಆ ವ್ಯಕ್ತಿಯನ್ನ ನಾನು ಅತ್ಯಂತ ಸಮೀಪದಲ್ಲಿ ಕಂಡಿರ್ತಕ್ಕಂಥವನು. ಒಂದು. ಎರಡನೇದೇನಂತಂದ್ರೆ, ಆಡಳಿತ ಪಕ್ಷದಲ್ಲಿರ್ತಕ್ಕಂತಹ ಕಾಂಗ್ರೆಸ್ನ ಕಾರ್ಮಿಕ ಘಟಕದಲ್ಲಿರ್ತಕ್ಕಂಥ KPCC secretary, district state secretary ವ್ಯಕ್ತಿ ಗಾಳೆಪ್ಪ ಹಿರೇಮನಿ ಅಂತ. ಆತ ಇರ್ಕಲ್ಗಡದ ಸಮೀಪದಲ್ಲಿರ್ತಕ್ಕಂತಹ ಯಲಂಗೇರಿ ಗ್ರಾಮದ ವ್ಯಕ್ತಿ, ಅತ್ಯಂತ ಅಮಾಯಕ ವ್ಯಕ್ತಿ ರೀ. ಒಬ್ರಿಗೂ ಒಂಟಕ್ಷದಿಂದ ಮಾತಾಡಿಲ್ಲ. ಯಾವುದೋ ಮಾತಿನ ಚಕಮಕಿಯಲ್ಲಿ ಆಗಿರ್ಬೋದು ಅನ್ಕೊಳ್ಳೋಣ. ಇಲ್ಲಿ ಆತನ ವೈಯಕ್ತಿಕ ಸಂಬಂಧಪಟ್ಟಂತೆ ಯಾವುದೇ ಜಗಳಕ್ಕೆ ಹೋಗಿದ್ದಿಲ್ಲ. ಎಲ್ಲಿ? ಕುಕನೂರು ಪೊಲೀಸ್ ಠಾಣೆಗೆ. ಗಂಡ ಹೆಂಡತಿ ಮಧ್ಯದಲ್ಲಿರ್ತಕ್ಕಂತಹ ಒಂದು ಸಂಘರ್ಷದ ವಿಚಾರವಾಗಿ ಆದ್ರೆ ಒಂಚೂರು ನಿಮ್ಮ ಶೈಲಿಯಲ್ಲಿ ಬುದ್ಧಿ ಹೇಳ್ರಿ ಅಂತ ಹೇಳಿ ಮಾನ್ಯ PSI ಸಾಹೇಬರು, ಕುಕನೂರು ಪೊಲೀಸ್ ಠಾಣೆ ಗುರುರಾಜ್ ಅವರು ಇವ್ರ ಜೊತೆ ಮಾತಾಡ್ತಾ ಕೊಂಚ ಸ್ವಲ್ಪ ಮಾತಿನ ಚಕಮಕಿ ಏರ್ಪಟ್ಟಿದೆ ಅನ್ಕೊಳ್ಳೋಣ. ಈಗ ಸಾಮಾನ್ಯವಾಗಿ ಕಾನೂನನ್ನ ತೆಗೆದು ನೋಡಿದ್ರೆ ಒಬ್ಬ ಪೊಲೀಸ್ ಅಧಿಕಾರಿಗೆ ಆತನ ಕೆಲಸದಲ್ಲಿರ್ತಕ್ಕಂಥ ಸಂದರ್ಭ, ಇನ್ಯಾವುದೋ ಇನ್ವೆಸ್ಟಿಗೇಷನ್ ವಿಚಾರಣೆ ಸಂದರ್ಭದಲ್ಲಿ ಅಧಿಕಾರಕ್ಕೆ ಅಡ್ಡಿಪಡಿಸಿದ್ರೆ ಕಾನೂನು ರೀತಿಯಿಂದ ಪ್ರಕರಣ ದಾಖಲಿಸಬಹುದು, ಕಾನೂನು ರೀತಿಯಿಂದ ಉತ್ತರ ಕೊಡ್ತಕ್ಕಂತಹ ಸಾವಿರಾರು ದಾರಿಗಳಿದಾವ್ರಿ ಪೊಲೀಸ್ ಇಲಾಖೆಯಲ್ಲಿ. ಬಹುಶಃ ಈ ಕುಕನೂರು ಪೊಲೀಸ್ ಠಾಣೆಯ PSI Gururaj ಅವರು ಇದನ್ನ ಮರ್ತಿದ್ದಾರೆ ಅನ್ಸುತ್ತೆ. ಒಬ್ಬ ದಲಿತ ವ್ಯಕ್ತಿ ಇರ್ಲಿ, ದಲಿತ ವ್ಯಕ್ತಿ ಅಂತ ಆಮೇಲೆ ತೆಗೆದುಕೊಳ್ತೀನಿ, ಯಾಕೆ ಇದು ದಲಿತ ವ್ಯಕ್ತಿ ತೆಗೆದುಕೊಳ್ತಾ ಇದ್ದೀನಿ ಅಂತಕ್ಕಂಥದ್ದನ್ನ ಆಮೇಲೆ ಹೇಳ್ತೀನಿ. ಒಬ್ಬ ಸಾರ್ವಜನಿಕ ವ್ಯಕ್ತಿ ಅಂತ ಕನ್ಸಿಡರ್ ಮಾಡೋಣ, ಅಥವಾ ಒಬ್ಬ ಕೌಟುಂಬಿಕ ಸಮಸ್ಯೆಗಳನ್ನ ಪರಿಹರಿಸಕ್ಕೋಸ್ಕರ ಸ್ಟೇಷನ್ಗೆ ಬಂದಂತ ವ್ಯಕ್ತಿ, ಇಷ್ಟು ತೆಗೆದುಕೊಳ್ಳೋಣ. ಈ ವ್ಯಕ್ತಿ ಹೇಳಿದ್ರಲ್ಲಿ ತಪ್ಪಿರಬಹುದು, ಇರ್ಲಿಕ್ಕಿಲ್ಲ. ಅಕಸ್ಮಾತ್ ಆತನ ಮಾತಿನ ಚಕಮಕಿ ಏರಿಳಿತದನ್ನ ಪರಿಗಣಿಸದಿರ್ತಕ್ಕಂಥ PSI ಅವರು ಕಾನೂನು ರೀತಿಯಿಂದ ಉತ್ತರ ಕೊಡ್ಬೋದಾಗಿತ್ತು. ಏನ್ ಇವ್ರಿಗೇನಾ ಸ್ಟೇಷನ್ ಅಂತಕ್ಕಂಥದ್ದು ಬರೆದು ಕೊಟ್ಬಿಟ್ಟಿದಾರ? ರಾಕ್ಷಸ ಪ್ರವೃತ್ತಿ ಅಂತಕ್ಕಂಥದ್ದು ಒಬ್ಬ ಆಫೀಸರ್ಗೆ ಒಳ್ಳೇದಲ್ಲ ರೀ. ಹಿಗ್ಗಾಮುಗ್ಗ ಬಡ್ದಿದಾರ್ರಿ ಆ ವ್ಯಕ್ತಿಗೆ, ಶರ್ಟ್ ಹರಿದೋಗಿದೆ, ಎದೆ ಮೇಲೆ ಅಂಗಿ ಹಿಡಿದ್ರಂತೆ.
ಅವಾಚ್ಯ ಪದಗಳಿಂದ ನಿಂದಿಸಿದ್ರಂತೆ ಗಾಳೆಪ್ಪ ಹಿರೇಮನಿ ಅವರಿಗೆ ಈ ಕುಕನೂರು ಪೊಲೀಸ್ ಠಾಣೆ PSI Gururaj ಅವರು. ಇದು ಮೊದಲಲ್ಲ ರೀ, ಇದು ಒಂದು ಸಾರಿ ರೈತನ ಮೇಲೆ ಹಲ್ಲೆ ಮಾಡಿರ್ತಕ್ಕಂತ ದೃಶ್ಯಾವಳಿ ಎಲ್ಲಾ ಕಡೆ ವೈರಲ್ ಆಯ್ತು, ರಾಜ್ಯ ಮಟ್ಟದ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರ ಆಯ್ತು, ನೋಡಿದಿರಿ. ಈಗ ಮೊನ್ನೆ ತಾನೇ ಒಬ್ಬ ಅಮಾಯಕ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ರು, ಬಾಸುಂಡೆ ಬರ ಹಾಗೆ ಹೊಡೆದಿದ್ರು ಸ್ಟೇಷನ್ ಹಾಕೊಂಡು. ಅದನ್ನ Koppala News ಬ್ರೇಕ್ ಮಾಡಿತ್ತು. ಎಷ್ಟೋ ಜನರು ಆಕ್ರೋಶ ಹೊರ ಹಾಕಿದ್ರು. ಅಲ್ಲಿಯ ರಾಜಕೀಯ ಮುಖಂಡರು ಬರ್ಕೊಂಡ್ ಹಾಕೊಂಡಿದ್ದಾರೆ, ಈಗೂ ಪ್ರೂಫ್ಸ್ ಇದೆ ನನ್ನ ಹತ್ರ ಫೇಸ್ಬುಕ್ ಅಲ್ಲಿ. ಏನ್ PSI ರೀ, ಮನುಷ್ಯನ ಏನ್ರಿ ಮನುಷ್ಯ ಅಂತ ಬರ್ದ್ ಹಾಕಿದಾರ್ರಿ. ಇಂಥ ವ್ಯಕ್ತಿ ಏನ್ ಅನ್ಕೊಂಡಿದಾರೆ ಇವ್ರು? ಇವ್ರಿಗೇನಾ ಕಾನೂನು ಇರೋದು? ಇವ್ರಿಗೆ ಮೈ ಮೇಲೆ ಕಾಕಿ ಬಟ್ಟೆ ಹಾಕಿ ಒಂದು ಕೈಯಲ್ಲಿ ಪಿಸ್ತೂಲ್ ಕೊಟ್ಟು ಪೊಲೀಸ್ ಠಾಣೆಯಲ್ಲಿ ಅಧಿಕಾರಿ ಅಂತ ನೇಮಕ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಹೊಡಿಬೋದಾ ಇನ್ನೊಬ್ಬರನ್ನ ಯಾರಾದ್ರೂ ಬಂದಿರ್ತಾರೆ ಅಂತ ಹೇಳಿ? ಇನ್ನೊಬ್ಬರನ್ನ ಹೊಡಿಯಕ್ ರೂಲ್ಸ್ ಇದೆನಾ ಇವ್ರಿಗೆ? ಓಕೆ, ಅಲ್ಲಿ ಸಹಜ ವ್ಯಕ್ತಿ ಇಲ್ಲ. ಪ್ರೆಸೆಂಟ್ ರೂಲ್ ಅಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ KPCC state secretary ರೀ, ಕಾರ್ಮಿಕ ಘಟಕದ ವ್ಯಕ್ತಿ, ಆತ ಏನೋ ಹೇಳಿದನ್ರಿ, ಗಂಡ ಹೆಂಡತಿ ವಿಚಾರಕ್ಕೆ ಯಾವ್ದೋ ಒಂದು ಮಾತಿನ ಚಕಮಕಿ ಏರ್ಪಟ್ಟಿದೆ ಅನ್ಕೊಳ್ಳೋಣ. ಏಕಾಏಕಿ ಕ್ಯಾಮ್ರಾ ಮುಂದೆ ಹೊಡೆಯೋದಂದ್ರೆ ಏನ್ರಿ ಅಷ್ಟೊಂದು ಧೈರ್ಯನ? ಯಾರ ಸಪೋರ್ಟ್ ಇರುತ್ತೆ ಇವ್ರಿಗೆ? ಯಾರ ಸಪೋರ್ಟ್ ಇದೆ ಇವ್ರಿಗೆ? ನನಗ್ ತಿಳಿದ ಮಟ್ಟಿಗೆ ಹೇಳ್ತೀನಿ, ಒಬ್ಬ PSI, ಒಂದು ಸ್ಟೇಷನ್ ನ PSI ಅವರು ಈ ರೇಂಜ್ 3-4 ಸಾರಿ ಸುದ್ದಿಯಲ್ಲಿದ್ರು, ಇಷ್ಟೊಂದು ಹಲ್ಲೆ ಮಾಡ್ತಾ ಇದಾರೆ ಸಿಕ್ ಸಿಕ್ಕವ್ರ ಮೇಲೆ. ಸೌಜನ್ಯ ರೀತಿಯಿಂದ, ಮಾನವೀಯತೆ ರೀತಿಯಿಂದ ಕೆಲವೊಬ್ಬರ ಜೊತೆ ವರ್ತಿಸ್ತಾ ಇಲ್ಲ ಅಂತಕ್ಕಂಥ ಆರೋಪಗಳಿದ್ರು. ಇವ್ರು ಬೇಕಾ ನಮ್ಗೆ? ಇವ್ರು ಆರಕ್ಷಕರ ನಮ್ಗೆ? ಇವರಿಂದ ಯಾರಿಗಾದ್ರೂ ನ್ಯಾಯ ಸಿಗಬಹುದಾ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಸಾಮಾನ್ಯವಾಗಿ ಬಹಳ ಜನ ನೋವು ಉಂಡಿರ್ತಾರೆ ಇಂಥವ್ರಿಂದ, ಬಟ್ ಯಾರು ಹೇಳಕ್ ಬರಲ್ಲ. ಯಾಕ್ ಬೇಕ್ರಿ, ನಮ್ದು ಹೆಂಡ್ರು ಮಕ್ಕಳು ಜೀವನ ಕುಟುಂಬ ಇರುತ್ತೆ, ಈ ಪೊಲೀಸರನ್ನ ಎದುರ್ಕೊಂಡು ಏನ್ ಮಾಡೋದೈತಿ ಅನ್ನೋ ಒಂದು ಭಯದಲ್ಲಿ ಪಾಪ ಬರಲ್ಲ ಅವ್ರ ಮುಂದೆ. ಯಾಕೆ ಬರಲ್ಲ ಅಂದ್ರೆ, ಕೆಲವು ಚಲನಚಿತ್ರಗಳಲ್ಲಿ ನೋಡಿರ್ತೀವಲ್ಲ, ಎಲ್ಲಿ ಸಿಗ್ತಾನೆ ಕಾಯ್ತಿರೋಣ ನೋಡೋಣ, ಇವ್ನ ಯಾವ್ದ್ರಲ್ಲಿ ಕೇಸಲ್ಲಿ ಫಿಟ್ ಮಾಡೋಣ, ಈ ತರದ್ದೆಲ್ಲ ಸಿಚುವೇಶನ್ ನಡೆದು ಬಿಟ್ಟಿದಾವೆ ಈ ತರದ್ದು. ನಮಗೆ ಯಾಕೆ ಇಷ್ಟು ಮುಲಾಜಿಲ್ದೆ ಮಾತಾಡ್ತಾ ಇದೀವಿ ಅಂತಂದ್ರೆ, ಈ ತರ ವ್ಯಕ್ತಿತ್ವ ಉಳ್ತಕ್ಕಂತ ಒಬ್ಬ ಅಧಿಕಾರಿಯಿಂದ ನೋವು ಅನುಭವಿಸಿರ್ತಕ್ಕಂಥವ್ರು ಕೊಟ್ಟಿರ್ತಕ್ಕಂಥ ಸಾಕ್ಷಿ ಆಧಾರಗಳ ಹಂಗಿದೆ. ಈ ಗಾಳೆಪ್ಪ ಹಿರೇಮನಿ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಬಗ್ಗೆ ಎಲ್ಲ ನಾನು ಹೇಳ್ತಾ ಇರೋದು, ಇದ್ರ ಹಿಂದೆ ಆಗಿರ್ತಕ್ಕಂಥ ಸಾಕಷ್ಟು ಹಲ್ಲೆಗಳು ಕೂಡ ನನ್ನ ಹತ್ರ ಎವಿಡೆನ್ಸ್ ಕೊಟ್ಟಿದ್ದಾರೆ. ಏನ್ರಿ ಈ ನಮೂನಿ ನಾವು ಹೊಡೆಯೋದು? ನಾನು ಮೊನ್ನೆ ಕಾರಟಗಿ ಪೊಲೀಸ್ ಠಾಣೆ ವಿಚಾರದ ಬಗ್ಗೆ ಒಂದು ಪ್ಯಾನಲ್ ಡಿಸ್ಕಷನ್ ಕರೆದಾಗ ಹೇಳಿದೆ, ನಿಮ್ಮ ಮಕ್ಕಳಾಗಿದ್ರೆ ಹಂಗ್ ಹೊಡಿತಿದ್ರ ನೀವು? ಕಳ್ತನ ಮಾಡಿದರೆ ಕಳ್ಳರು ಅಂತ ನಿರ್ಧಾರ ತೆಗೆದುಕೊಳ್ಳೋಕೆ ಕೋರ್ಟ್ಗೆ ಪವರ್ ಇದೆ ರೀ, ಜಡ್ಜ್ ಸಾಹೇಬ್ರಿಗಿದೆ. ನೀವೇನ್ರಿ ಕಾನೂನು ರಕ್ಷಣೆ ಮಾಡ್ತಕ್ಕಂಥವ್ರು ನೀವು? ನೀವೇ ಹಿಂಗ್ ಬಡ್ದ್ರೇನ್ರಿ? ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಇನ್ನು ವಿರೋಧ ಪಕ್ಷದ ವ್ಯಕ್ತಿ ಏನಾದ್ರೂ ನಿಮ್ ಕೈಯಲ್ಲಿ ಸಿಕ್ಬಿಟ್ರೆ ಹುಟ್ಟು ಅಡಗಿಸ್ಬಿಡ್ತೀರಿ ಅನ್ಕೊಳ್ಳೋಣ. ಹಾಗಾದ್ರೆ ನಾವು ಒಬ್ಬ ಪ್ರೆಸೆಂಟ್ ರೂಲ್ ಅಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ನಿಷ್ಠಾವಂತ ವ್ಯಕ್ತಿ ರೀ, ತನ್ನ ಅಧಿಕಾರ ಅವಧಿ ಯೂಸ್ ಮಾಡ್ಕೊಂಡು ಯಾರ ಮೇಲೇನು ಇದುವರೆಗೂ ದ್ವೇಷ ಮಾಡಿದ್ ನಾನಂತೂ ನೋಡಿಲ್ಲ, ನನ್ನ ಗಮನದಲ್ಲಿ ಇರ್ತಕ್ಕಂಥದ್ದು. ಅಂಥ ವ್ಯಕ್ತಿಗೆ ಹಿಗ್ಗಾ ಮುಗ್ಗಾ ಬಡಿತೀರಿ, ಶರ್ಟ್ ಹರಿತೀರಿ, ಹಲ್ಕಟ್ಟೆಲ್ಲ ಬೈತಾ ಇದ್ರಿ, ಅವಾಚ್ಯ. ಆಕ್ಚುಲಿ ನನ್ನ ಬಾಯಿಂದ ಹೇಳ್ಬಾರ್ದು, ಜಾತಿ ನಿಂದಿಸಿ ಬೈತಕ್ಕಂತಹ ಸನ್ನಿವೇಶಗಳು ಎದುರಾದವು ಅಂತ ಸ್ವತಃ ಗಾಳೆಪ್ಪ ಹಿರೇಮನಿ ಅವರು ವಿಡಿಯೋ ಮಾಡಿ ಹಾಕಿದ್ದಾರೆ. ಇದು ಬೇಕಾ ಒಬ್ಬ ಅಧಿಕಾರಿಗೆ? ಇದು ಒಬ್ಬ ಅಧಿಕಾರಿಗೆ ಬೇಕಾ? ಪೊಲೀಸ್ ಅಧಿಕಾರಿ ಅಂದ ತಕ್ಷಣ ಹೆಂಗಿರ್ಬೇಕಂದ್ರೆ ಎರಡು ಕೈ ಎತ್ತಿ ನಮಸ್ಕಾರ ಮಾಡು, ಸಾಹೇಬ್ರೆ ನಮಸ್ಕಾರ, ನೀವು ನಮ್ಮ ಸ್ಟೇಷನ್ಗೆ ಬಂದಾಗಿಂದ ಅನ್ಯಾಯ ಅಕ್ರಮ ಚಟುವಟಿಕೆಗಳು ನಿಂತೋಗಿದೆ, ಎಷ್ಟೋ ಜನರಿಗೆ ಶಿಷ್ಟರಿಗೆ ಒಳ್ಳೇದಾಗ್ತಾ ಇದೆ, ದುಷ್ಟರಿಗೆಲ್ಲ ಶಿಕ್ಷೆ ಕೊಡ್ತಾ ಇದ್ರಿ ಅಂತಕ್ಕಂತಹ ಕಮೆಂಟ್ಸ್ ಬರ್ಬೇಕ್ರಿ. ನಿಮ್ ಬಗ್ಗೆ ಕೈ ಎತ್ತಿ ಮುಗಿತಕ್ಕಂತಹ ಜನರು ಉಟ್ಕೋಬೇಕು. ಅಂತಹ ಕೆಲಸಗಳನ್ನ ಮಾಡಿರ್ತಕ್ಕಂಥ ಅಧಿಕಾರಿಗಳು ಸಾಕಷ್ಟು ಜನ ಇದಾರ್ರಿ. ಇಂತಹ ಅಧಿಕಾರಿ ನಮಗೆ ಬೇಡ ಅನಿಸ್ತಾ ಇದೆ. ಒಟ್ಟಾರೆ ಇವರು ಮೂರ್ನಾಲ್ಕು ಸರಿ ಇಂತಹ ಸಮಸ್ಯೆಗಳು ಆರೋಪಗಳು ಇವ್ರ ಮೇಲೆ ಮೈ ಮೇಲೆ ಬಂದ್ರು ಸಹ ಇನ್ನೂ ಇವರು ಆ ಸ್ಟೇಷನ್ ಅಲ್ಲಿ ಇದ್ದಾರೆ. ಯಾಕೆ ಈ ಕ್ವಶನ್ ಮಾರ್ಕ್ ಮಾಡುತ್ತೆ ಅಂತಂದ್ರೆ, ಎಸ್, ಯಾರ್ದೋ ಒಂದು ಪ್ರೆಸೆಂಟ್ ರೂಲ್ ಅಲ್ಲಿ ಇರ್ತಕ್ಕಂಥ ಯಾರೋ ಒಬ್ಬ ರಾಜಕಾರಣಿ, ಪ್ರಭಾವಿ ರಾಜಕಾರಣಿ ಇವ್ರಿಗೆ ಶ್ರೀರಕ್ಷೆ ಇರೋದ್ರಿಂದ ನಿಂಗೆ ಆಗ್ತಾ ಇದೆ ಅನ್ಕೊಳ್ಳೋಣ ನಾವು. ಎಷ್ಟು ಜನ ಅಮಾಯಕರ ಮೇಲೆ ಬಡಿತೀರಿ? ಒಂದೊಂದ್ ಸಮಯ ಬರುತ್ತಲ್ರಿ, ಒಂದು ಟೈಮ್ ಬರುತ್ತೆ, ಎಷ್ಟು ಜನರಿಗೆ ಬಡಿತೀರಿ ನೀವು? ಸಿಟ್ಟು ನಿಮಗೇನಾ ಇರೋದು? ಕೋಪ ನಿಮಗಷ್ಟೇ ಇರೋದ? ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟಿರ್ತಕ್ಕಂತಹ ಟಾಪ್ 1 ಕ್ಲಾಸ್ 1 ಅಲ್ಲಿ ಕುತ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ಎಲ್ಲಿದ್ದಾರೆ? ಸುಮ್ನೆ ಎನ್ಕ್ವೈರಿ ಮಾಡಿ ಈ ಗಂಡ ಹೆಂಡತಿ ಸಂಬಂಧನ ಒಂದ್ ಕಡೆ ಕೂಡ್ಸಿ, ಅಥವಾ ಏನೋ ಅವನಿಗೆ ಬುದ್ಧಿ ಹೇಳಿ ಈಕಿಗೆ ಬುದ್ಧಿ ಹೇಳಿ ಒಂದು ಸಣ್ಣ ಮಟ್ಟದಲ್ಲಿ ಬಗೆಹರಿಸ್ತಕ್ಕಂಥ ಒಂದು ಸಣ್ಣ ಜಗಳ, ಮೂರನೇ ವ್ಯಕ್ತಿ ಯಾರು ನ್ಯಾಯ ಬಗೆಹರ್ಸಕ್ ಬಂದವನ್ ಹಿಡ್ಕೊಂಡು ಈ ನಮನಿ ಬಡಿತಾ ಇದ್ರಿ ಅಂತಂದ್ರೆ, ಇನ್ನು ಅಪರಾಧ ಕೃತ್ಯದಲ್ಲಿ ವ್ಯಕ್ತಿ ಯಾರಾದ್ರೂ ಸಿಕ್ಕಿಬಿಟ್ರೆ ಹೆಂಗ್ ಬಡಿದಿರ್ಬೋದು ನೀವು ಅಂತ. ಇಲ್ಲ, ಇವ್ರ ಮೇಲೆ ಪೊಲೀಸ್ ದೂರು ಪ್ರಾಧಿಕಾರ ಮತ್ತು ಮಾನವ ಹಕ್ಕುಗಳ ಅಂತಕ್ಕಂಥದ್ದು ಏನಾದ್ರೂ ಆಯೋಗ ಇದ್ದಿದ್ದೇ ಆದ್ರೆ ನಮ್ಮ ರಾಜ್ಯದಲ್ಲಿ ಅದು ಕರ್ತವ್ಯ ನಿರ್ವಹಿಸ್ತಾ ಇದ್ದೇನಾ ಅಂತ ಅನ್ಕೊಂಡಿದ್ದೆ ಆಗಿದ್ದಿದ್ರೆ ಇವ್ರ ಮೇಲೆ ತಕ್ಷಣ ಕ್ರಮ ತೆಗೆದುಕೊಳ್ಬೇಕು, ಕೆಲಸದಿಂದ ಇವರನ್ನ ವಜಾ ಮಾಡ್ಬೇಕಾಗತ್ತೆ ಅಂತ ಅಲ್ಲಿ ದಲಿತ ಪರ ಮುಖಂಡರು, ಸಾಮಾಜಿಕ ಚಿಂತಕರು, ಸಾಮಾಜಿಕ ಹೋರಾಟಗಾರರು, ಗಾಳಪ್ಪ ಹಿರೇಮನಿಯವರ ಪರವಾಗಿರ್ತಕ್ಕಂಥವ್ರು ಸ್ಟೇಷನ್ ಮುಂದೆ ಕುತ್ಕೊಂಡಿದ್ದಾರಂತೆ. ಸದ್ಯಕ್ಕೆ ಬಂದಿರತಕ್ಕಂಥ BreakingNews ಇದು. ಇವರನ್ನ ಕೂಡಲೇ ಕೆಲಸದಿಂದ ವಜಾಗೊಳಿಸಿ ಸಸ್ಪೆಂಡ್ ಮಾಡಿ, ಇಲ್ಲ ಅಂದ್ರೆ ಅಥವಾ ನಮಗೆ ನ್ಯಾಯ ಕೊಡಿಸಿ ಅಂತ ಹೋರಾಟ ಕುತ್ಕೊಂಡಿದ್ದಾರೆ. ಕುಕನೂರು ಪೊಲೀಸ್ ಠಾಣೆ ಮುಂದ್ಗಡೆ ಅಲ್ಲಿರ್ತಕ್ಕಂತಹ ದಲಿತ ಪರ ಮುಖಂಡರು, ಸಾಮಾಜಿಕ ಚಿಂತಕರು, ಹೋರಾಟಗಾರರು ಮತ್ತು ಸಾಫ್ಟ್ ಕಾರ್ನರ್ ಉಳ್ತಕ್ಕಂತಹ ಗಾಳಪ್ಪ ಹಿರೇಮನಿ ಅವರ ಹಿತೈಷಿಗಳು. ಬೇಕಾಗಿತ್ತ ನಿಮ್ಗೆ ಗುರುರಾಜ್ ಸರ್ ಅವರೇ? ಬೇಕಾಗಿತ್ತ ನಿಮಗೆ? ನೋಡಿ, ಈ ಚಲನಚಿತ್ರಗಳಲ್ಲಿ ನೋಡ್ತಕ್ಕಂತ ಸಿಚುವೇಶನ್ಸ್ ಗಳ ಬರಲ್ಲ ನಮ್ಮ ಸ್ಟೇಷನ್ ವ್ಯಾಪ್ತಿಗಳಲ್ಲಿ. ನೀವು ಅಷ್ಟು ಕರೆಕ್ಟ್ ಆಗಿದ್ರೆ ನಿಮ್ಮ ಕುಕನೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇವತ್ತು ನಮ್ಮ ಹತ್ರ ಕೊಡ್ತಾ ಇದೀವಿ, ನಿಮ್ಮ ಹತ್ರ ಒಂದೊಂದೇ ಕೊಡ್ತೀವಿ. ಯಾಕೆ ಅಕ್ರಮ, ಅನ್ಯಾಯ, ಅವ್ಯವಹಾರಗಳು ನಡೆಯಲ್ವಾ ಅಲ್ಲಿ? ಇದನ್ನೆಲ್ಲ ಬಂದ್ ಮಾಡಿಸ್ಬಿಟ್ರ ನೀವು? ಎಷ್ಟು ಜನ ಇನ್ನು ಇಲ್ಲಿಗಲ್ ಇದ್ದಾರೆ, ಅವ್ರನ್ನೆಲ್ಲ ಹಿಡಿದ್ಬಿಟ್ಟು ನೀವು ಕಾನೂನು ರೀತಿ ಶಿಕ್ಷೆ ಕೊಟ್ಬಿಟ್ಟಿದ್ದೀರಾ?
ನಿಮ್ದು ಹೆಂಗೆ ಅಂತಂದ್ರೆ, ಅಮಾಯಕರು ಯಾರಾದ್ರೂ ಒಂಚೂರು ಜೋರ್ ಮಾತಾಡ್ಬಿಟ್ರೆ ಅಂತವ್ರ ಮೇಲೆ ಅಷ್ಟೇ ನಿಮ್ಮ ದರ್ಪ. ಈ ತರದ್ದು ಸಿನಿಮಾಗಳಲ್ಲಿ ಮಾತ್ರ ನೋಡಕ್ ಸಿಗ್ತಾ ಇದೆ ಅನ್ಕೊಂಡಿದ್ದೆ ನಾನು. ನಿಜ ಜೀವನದಲ್ಲಿ ಈಗೂ ಇದೆ. ನಿಮ್ ತರದವರಿಂದ ಒಳ್ಳೊಳ್ಳೆ ಆಫೀಸರ್ಸ್ ಇದಾರೆ ನಮ್ಮ ಕೊಪ್ಪಳ ಜಿಲ್ಲಾ ಪೊಲೀಸ್ ವ್ಯವಸ್ಥೆಯಲ್ಲಿ. ಅವ್ರುಗಳಿಗೆ ಕೆಟ್ಟ ಪದ ಯಾಕೆ, ಕೆಟ್ಟ ಚುಕ್ಕಿ, ಒಂದು ಕಪ್ಪು ಚುಕ್ಕಿ, ಅವ್ರುಗಳಿಗೆ ಒಂದು ಕಪ್ಪು ಚುಕ್ಕಿ ಯಾಕೆ ಅಂದ್ರೆ, ಹಾಕಿದ ನೋಡಿ, ವಿಡಿಯೋ ಹಾಕಿದ್ದಾನೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿದ್ದಾನೆ. ನಿಮ್ಮಂತವ್ರಿಂದ ರೀ ಸರ್ವಿಸ್ಗೆ ಕೆಟ್ಟ ಹೆಸರು ಅಂತ ಹೇಳಿದ್ದಾನೆ ಸ್ವತಃ ಗಾಳೆಪ್ಪ ಹಿರೇಮನಿ ಹೇಳಿದ್ದಾನೆ. ಸಮಸ್ಯೆಗಳೇನೇ ಇರ್ಲಿ ರೀ, ಏಕಾಏಕಿ ಈ ರೇಂಜ್ ಅಲ್ಲಿ ಹಲ್ಲೆ ಮಾಡ್ತಕ್ಕಂಥದ್ದು ಇದು ತರವಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ತಕ್ಕ ಉತ್ತರ ನೀವು ಕೊಡ್ಲೇಬೇಕಾಗತ್ತೆ ಜನರಿಗೆ. ಕ್ಷಮಿಸಿ, ನಿಮ್ಮ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವ್ರಿಗೆ ನೀವು ಉತ್ತರ ಕೊಟ್ರೆ ಸಾಕು. ಅಲ್ಲಿದ್ದಾರೆ ಬಹಳ ಜನ, ಎಷ್ಟು ಜನ ನಿಮ್ಮಿಂದ ಎಷ್ಟು ಜನ ಕಷ್ಟ ಉಂಡಿದಾರಲ್ಲ ಅವರೆಲ್ಲ ಇದ್ದಾರೆ. ಬಟ್ ಯಾವ್ದಕ್ಕೂ ಒಂದು ಸಮಯ ಅಂತ ಇರುತ್ತೆ. ಕೊನೆ ಸುದ್ದಿಲಿ ನಾನು ಹೇಳಿದ್ದೀನಿ, ರಾಮಾಯಣ ಮಹಾಭಾರತ ಎಲ್ಲ ನೋಡ್ಬಿಟ್ಟಿದ್ದೆ ನಾವು. ಕರ್ಮ ಅಂತಕ್ಕಂಥದ್ದು ಯಾರನ್ನೂ ಬಿಡಲ್ಲ, ಬಿಟ್ಟಿಲ್ಲ. ಸಮಯ ಕಳಿತೆ, ಕಳಿತಾ ಕಳಿತಾ ಸತ್ಯ ಗೊತ್ತಾಗುತ್ತೆ. ಹಾಗೊಂದ್ ವೇಳೆ ನಿಮಗೇನಾದ್ರೂ ಗಾಳೆಪ್ಪ ಹಿರೇಮನಿ KPCC state secretary ಏನಿದ್ರು ಲೇಬರ್ ವಿಂಗ್, ಇವ್ರುಗಳಿಂದ ಏನಾದ್ರೂ ನಿಮ್ಮ ಕಾರ್ಯಾಚರಣೆ ಕರ್ತವ್ಯಕ್ಕೆ ಅಡ್ಡಿ ಆಗಿದ್ದಿದ್ರೆ, ಒಬ್ಬ ಅಧಿಕಾರಿ ನೀವು, ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ನೀವು ಕಾನೂನು ರೀತಿಯಲ್ಲಿ ಪಾಲನೆ ಮಾಡ್ಬೋದಾಗಿತ್ತಲ್ಲ ಕಾನೂನನ್ನ. ಯಾಕೆ ಕಾನೂನನ್ನ ನೀವೇ ಕೈಗೆ ತೆಗೆದುಕೊಂಡ್ಬಿಟ್ರಿ? ಇದು ಸರಿ ಅಲ್ಲ, ಇದು ನಿಜವಾಗ್ಲೂ ಸರಿ ಅಲ್ಲ. ಎಸ್, ಈ ಕುರಿತು ಗಾಳೆಪ್ಪ ಹಿರೇಮನಿ ಅವ್ರನ್ನ ಮತ್ತು ಅಲ್ಲಿರ್ತಕ್ಕಂಥ ಮುಖಂಡರನ್ನ ದೂರವಾಣಿ ಸಂಪರ್ಕಕ್ಕೆ ತೆಗೆದುಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನೋಡೋಣ ಏನ್ ಸಿಚುವೇಶನ್ ಅಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದನ್ನ ನಿಮ್ಮ ಮುಂದೆ ನಾನು ಇಡ್ತಾ ಹೋಗ್ತೀನಿ. ಪೂಜಾರ್ ಅವರೇ, ಕೊಪ್ಪಳ ನ್ಯೂಸ್ ಇಂದ ಲೈವ್ ಅಲ್ಲಿ ಇದೆ.
ಸರ್.
ಸದ್ಯಕ್ಕೆ KPCC labour wing state secretary Galeppa Hiremani ಅವರ ಮೇಲೆ ಈ ಕುಕನೂರ್ PSI ಅವರು ಹಲ್ಲೆ ಮಾಡಿರ್ತಕ್ಕಂಥ ವಿಚಾರವಾಗಿ ಈಗ ಗುರುರಾಜ್ ಟಿ ಅವರು ಇದು ಮೊದಲ ಬಾರಿ ಅಲ್ಲ ರೀ, ಕಳೆದ ಬಾರಿ ರೈತರ ಮೇಲೆ ಹಲ್ಲೆ ಮಾಡಿದ್ರು ಅಂತಕ್ಕಂಥ ಆರೋಪ, ಒಬ್ಬ ಅಮಾಯಕನ ಮೇಲೆ ಬಾಸುಂಡೆ ಬರಾಗ್ ಹೊಡೆದಿದ್ರು.
ಹಾಂ ಹಾಂ ಸರ್. ಹೌದು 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 ಸರ್.
ಇದು ಒಂದು ಕೌಟುಂಬಿಕ ಸಮಸ್ಯೆ ಪರಿಹಾರ ಮಾಡಕ್ ಹೋಗಿರ್ತಕ್ಕಂಥ ಮೂರನೇ ವ್ಯಕ್ತಿ, ಅದರಲ್ಲೂ ಬಸವ ತತ್ವ ಅನುಯಾಯಿ ಆ ವ್ಯಕ್ತಿ, ಸೌಮ್ಯದ ವ್ಯಕ್ತಿ ಗಾಳೆಪ್ಪ ಹಿರೇಮನಿ ಅಲ್ವಾ?
Yes sir, yes sir.
ಈತನ ಮೇಲೆ ಹಲ್ಲೆ ಮಾಡತಕ್ಕಂಥ ಸನ್ನಿವೇಶ ಯಾಕೆ ಬಂತು ಅಂತ?
ಸರ್, ಈಗ ಏನಾಗಿದೆ ಅಂದ್ರೆ ನಮ್ಮ ಸಮುದಾಯದಲ್ಲಿ ಅತಿ ಇನ್ನೋಸೆಂಟ್ ವ್ಯಕ್ತಿ ಅಂದ್ರೆ ಗಾಳೆಪ್ಪ ಹಿರೇಮನಿ ಅವರು, ಹೌದಾ?
ಎಸ್ ಎಸ್ ಒಪ್ಕೊಳ್ಳೋಣ ಒಪ್ಕೊಳ್ಳೋಣ, ಹೌದು
ಒಬ್ಬ ಸಣ್ಣ ಮಗುವಿನಿಂದ ಹಿಡ್ಕೊಂಡು ದೊಡ್ಡವರಿಗೆ ಕೂಡ ಆತ ಗೌರವ ಕೊಟ್ಟು ಮಾತನಾಡ್ತಕ್ಕಂಥ ವ್ಯಕ್ತಿ. ಸೊ ಆತ ಈಗ ಲೀಡರ್ಸ್ ಅಂದ್ಮೇಲೆ ಸಣ್ಣ ಪುಟ್ಟ ಜಗಳಗಳನ್ನ ಬಗೆಹರಿಸಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗತ್ತೆ.
ಹೌದು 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 ಹೌದು
ಬಟ್ ಅದು ಅವರು ಸಂಬಂಧಿಕರ ಜಗಳ, ಅದು ಗಂಡ ಹೆಂಡತಿ ಜಗಳ ಬಂದಿತ್ತು.
ಹೌದೌದು
ಜಗಳ ಬಗೆಹರಿಸಕ್ ಹೋದಂತ ಸಂದರ್ಭದಲ್ಲಿ ಈಗ ನಾವು ಅವ್ರಿಗೆ ಏನಾದ್ರೂ ಅಥವಾ ಮಾತಾಡಿದ್ರೆ ಅಥವಾ ಏನಾದ್ರೂ ಸಮಸ್ಯೆ ಆದ್ರೆ ನಾವು PSIಗೆ ಅಥವಾ ಸಿಟಿಗೆ ಹೇಳ್ತೀವಿ, ಸರ್ ನೀವು ನಿಮ್ಮ ಹಂತದಲ್ಲಿ ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ ಕಳ್ಸಿ ಅಂತ ಹೇಳಿ. ಸೊ ಬುದ್ಧಿ ಹೇಳ್ರಿ ಅಂತ ಹೇಳುವ ಸಂದರ್ಭದಲ್ಲಿ ಸುಳ್ಳೆ ಮಕ್ಕಳೇ ನಮಗ ಬುದ್ಧಿ ಹೇಳು ಅಥವಾ ನೀವೇ ಇದನ್ ಮಾಡ್ರಿ ಅಂತ ಹೇಳಿ ಏರು ಧ್ವನಿಯಲ್ಲಿ ಅವ್ರಿಗೆ ಮಾತಾಡಿ ಎದೆ ಮಗಳ ಹಂಗೆ ಹಿಡಿದು ಅವ್ರನ್ನ ಬಡಿದಿದ್ದಾರೆ ಸರ್.
ಹೌದೌದು ಹೇಳ್ತೀರಿ. ಹೌದು.
ತೂರಾಡ್ ತೂರಾಡ್ ಬಟ್ಟಿ ಹೆಂಗ್ ಹೋಗಿತಾರಲ್ಲ ಆ ಲೆಕ್ಕಕ್ಕೆ ತೂರಾಡ್ ತೂರಾಡಿ ಅಂತ ಅಶ್ಲೀಲವಾಗಿ ಲಾಸ್ಟ್ ಕೊನೆಯಲ್ಲಿ ಹೇಳ್ತಾರೆ, ನೀವೆಲ್ಲ ದಲಿತರ 500 ರೂಪಾಯಿ ಗಂಜಿ ಗಿರಾಕಿ ಅಂತೇಳಿ.
ಹಾ ರೀ ಹಾ
ಸೊ ಈ ವರ್ತನೆ ಆಮೇಲೆ ಅವ್ರೊಬ್ರು ಮಾಡೋದ್ರಲ್ಲ, ಎಂಟೈರ್ ಕೊಪ್ಪಳ ಜಿಲ್ಲೆ ಪೊಲೀಸ್ ಇಲಾಖೆಗೆ ಒಂದು ಕಪ್ಪು ಚುಕ್ಕೆ.
ಕಪ್ಪು ಚುಕ್ಕೆನೆ, ಹೌದು.
ಯಾಕಂದ್ರೆ ಎಲ್ಲಾ ಪೊಲೀಸ್ ಅಲ್ಲಿ ಇದು ಸ್ಟೇಷನ್ ಇರ್ತಕ್ಕಂಥ ಎಲ್ಲಾ ಸಿಪಿಐಗಳು, PSIಗಳು ಗೌರವಯುತವಾಗಿ ನಮ್ಮ ಜೋಡಿ ಇರ್ತಕ್ಕಂತ ಇದ್ದಾರೆ. ಯಾಕಂದ್ರೆ ನಮ್ಮ ಮತ್ತು ಪೊಲೀಸ್ ಇಲಾಖೆ ಮತ್ತೆ ಕುಟುಂಬದ ಸಂಬಂಧ ಇದೆ.
ಎಸ್ ಎಸ್
ಸೊ ಹಾಗಾಗಿ ಒಬ್ಬರು PSI ಮಾಡೋ ತಪ್ಪಿಗೆ ಇಡೀ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತ ಕೆಲಸ ಕೊಪ್ಪಳ ಜಿಲ್ಲೆಯಲ್ಲಿ ಆಗಿದೆ. ಸೊ ಈ ಕೂಡಲೇ ಮಾನ್ಯ SP ಅವರು ಇರ್ಬೋದು, ಗೃಹ ಸಚಿವರು ಇರ್ಬೋದು, ಕೂಡಲೇ ಆ ಪೊಲೀಸ್ PSI ಮೇಲೆ ಸೂಕ್ತವಾಗಿ ಪ್ರಕರಣ ದಾಖಲು ಮಾಡಿಕೊಂಡು ಆ ಠಾಣೆಯಿಂದ ಅದನ್ನ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಾ ಗೃಹ ಇಲಾಖೆ ಮತ್ತು ಮಾನ್ಯ ಕೊಪ್ಪಳ SP ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ ಸರ್.
ಹಾ ಸರ್ ಎಸ್ ಎಸ್ ಧನ್ಯವಾದಗಳು ಮಲ್ಲು ಪೂಜಾರ್ ಅವರೇ.
ಓಕೆ.
ಎಸ್ ಎಸ್ ಕೇಳ್ತಾ ಇದ್ರಿ, ಈಗ ಆಡಳಿತದಲ್ಲಿರ್ತಕ್ಕಂತ ಸರ್ಕಾರದ ಸೆಕ್ರೆಟರಿ ಅವರು ಇದು ನಿಜವಾಗ್ಲೂ ಖಂಡಿಸ್ತಕ್ಕಂತಹ ಕೃತ್ಯ ಇದು. ನೋಡೋಣ, ಈಗ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಲೆಟರ್ ನ ಬರ್ದಿದ್ದಾರೆ, ಗೃಹ ಸಚಿವರು ಏನ್ ಮಾಡ್ತಾರೆ ನೋಡೋಣ, ಹಾಗಂತ SP ಅವರು ಏನ್ ಮಾಡ್ತಾರೆ ಅಂತ ಕಾದ್ ನೋಡೋಣ. ಒಟ್ಟಾರೆ ಇಂತಹ ಅಧಿಕಾರಿಗಳು ನಮಗೆ ಬೇಡ ಅಂತಕ್ಕಂತಹ ಮನಸ್ಥಿತಿ ನಿರ್ಮಾಣ ಆಗಿದ್ದರ ಹಿಂದಿರ್ತಕ್ಕಂತಹ ಸತ್ಯ ಏನಂತಂದ್ರೆ, ಬಹಳ ಜನ ನೋವು ಉಂಡ್ಬಿಟ್ಟಿದಾರ್ರಿ ಇಂತಹ ಅಧಿಕಾರಿಗಳಿಂದ. ಆಮೇಲೆ ಈ ತರದ ಅಧಿಕಾರಿಗಳಿಂದ ಉಳಿದಿರ್ತಕ್ಕಂಥ ಅಧಿಕಾರಿಗಳಿಗೆ ಕಪ್ಪು ಚುಕ್ಕೆ ಅಂತ ಹೇಳ್ತಾ ಇದ್ದಾರೆ ಸ್ವತಃ ಮಲ್ಲು ಪೂಜಾರ್ ಅವರು. 500 ರೂಪಾಯಿಗೋಸ್ಕರ, 500 ರೂಪಾಯಿ ಪದಗಳನ್ನ ಯೂಸ್ ಮಾಡಬಾರ್ದು ಆತರ ಅಂತ ಇದಾರೆ ಅಂತಂದ್ರೆ ಎಲ್ಲರೂ 500 ರೂಪಾಯಿ ಹೋಗ್ತಾರ ಸ್ಟೇಷನ್ಗೆ? ಆಕ್ಚುಲಿ ಪದಗಳು ನನಗೆ ಯಾಕೆ ಬರ್ತಾ ಇಲ್ಲ ಅಂತಂದ್ರೆ, ಇನ್ನುಳಿದಿರ್ತಕ್ಕಂಥ ಅಧಿಕಾರಿಗಳು ತಪ್ಪಾಗಿ ತಿಳ್ಕೊಬಾರ್ದು ನಮ್ಗಳ ಬಗ್ಗೆ. ಹಂಗಾಗಿ ಬಹಳ ಬೇಜಾರಾಗುತ್ತೆ. ಎಲ್ಲರಿಗೂ ಒಂದು ಹ್ಯೂಮನ್ ವ್ಯಾಲ್ಯೂಸ್ ಅಂತ ಇದೆ ರೀ. ಏಕವಚನದಲ್ಲಿ ಬೈದು ಇನ್ನೇನೋ ಹಲ್ಲೆ ಮಾಡ್ಬಿಟ್ರೆ ಆಫೀಸರ್ಗೆ ಇಟ್ಕೊಂಡಿರ್ತಕ್ಕಂಥ ಸ್ಟಾರ್ಗಳಿಗೆ ಸ್ಟಾರ್ಗಿರಿ ಬರಲ್ಲ ರೀ. ಪ್ರೀತಿ, ಸೌಜನ್ಯತೆ, ಮಾನವೀಯತೆಯಿಂದ ಒಬ್ಬ ವ್ಯಕ್ತಿ ಜೊತೆ ನೀವು ಹೆಂಗ್ ಕಂಬೈಂಡ್ ಆಗಿ ಮಾತಾಡ್ತೀರಿ, ಹೆಂಗ್ ಆತನಿಗೆ ನ್ಯಾಯ ಕೊಡಿಸ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ ಸಾಹೇಬ್ರೆ, PSI ಸಾಹೇಬ್ರೆ. ನೋಡೋಣ, ಸಮಯ ಬರುತ್ತೆ ಅಂತ ಹೇಳಿದ್ದೆ, ಆಲ್ರೆಡಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವೇಳೆ ಗೃಹ ಸಚಿವರಾಗಲಿ ಅಥವಾ ಶಾಸಕರಾಗಲಿ, ಅಲ್ಲಿನ ಶಾಸಕರಾಗಲಿ, SP ಅವರಾಗಲಿ ಇವರ ಮೇಲೆ ಕ್ರಮ ತೆಗೆದುಕೊಳ್ಳದೆ ಹೋದ್ರೆ ಅನ್ಕೊಳ್ಳೋಣ, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರು, ಕೆಪಿಸಿಸಿಯಲ್ಲಿ ಸೆಕ್ರೆಟರಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಅಥವಾ ಹೋರಾಟಗಾರರು ಅಥವಾ ದಲಿತ ಪರ ಮುಖಂಡರಿಗೆ ಪ್ರೆಸೆಂಟ್ ಕಾಂಗ್ರೆಸ್ ಗೌರವ ಕೊಡಲ್ಲ ಅಂತಕ್ಕಂಥದ್ದು ಸಾಬೀತಾಗತ್ತೆ. ಒಂದ್ ವೇಳೆ ಪೊಲೀಸ್ ಅಧಿಕಾರಿನ ಸಮರ್ಥನೆ ಮಾಡ್ಕೊಂಡಿದ್ದೆ ಆದ್ರೆ ನನ್ನ ವಾದ. ನೋಡೋಣ, ಆಡಳಿತ ಪಕ್ಷದವ್ರಿಗೆ ಬಿಟ್ಟಿರ್ತಕ್ಕಂಥದ್ದು ಇದು. ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಭಾರತ್ ಒನ್ Koppala News.